ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಡ್ರ್ಯಾಗನ್ ಫ್ರೂಟ್ ತೋಟ ನೋಡೋಕೆ ಬಂದಿದ್ದಾರೆ ನಮ್ಮ ಗೆಳೆಯರು, ಶಂಕರ್ ಸರ್ ಅಂತೇಳಿ, ಹೈಕೋರ್ಟ್ ವಕೀಲರು. ಹೇಗಿದೆ ಅಂತೇಳಿ ಅವ್ರಿಗೆ ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ ಬಗ್ಗೆ ಮಾಹಿತಿ ಹೇಳ್ಬೇಕಂತ ಮಾಡಿದ್ದೀನಿ ಇವತ್ತು. ಇದು 1 ವರ್ಷ 8 ತಿಂಗಳ ಗಿಡ, 18 ತಿಂಗಳ ಗಿಡ ಇದೆ. ಈ ಥರ ಬೆಳೆದಿದ್ದಾವೆ. ಈಗ ಆಲ್ರೆಡಿ ನಾವು ಒಂದು ವರ್ಷ ಪೀಕ್ ತಗೊಂಡಿದ್ದೀವಿ. 450 ಕೆಜಿ ಆಗಿದೆ. ನೋಡ್ತಾರಲ್ಲ ಇವೆಲ್ಲ ಹೇಗೆ ಬಂದಿದೆ ಅಂತೇಳಿ. ಈಗ ಒಂದೇ ಸ್ಟೆಮ್ಮನ್ನ ಮೇಲೆ ತಗೊಂಡು ಹೋಗಿದ್ವಿ. ಇವೆಲ್ಲ ಇವು ಚಿಗುರು ಬಂದು ಕಟ್ ಮಾಡ್ಬೇಕು ಈ ಥರ ಎಲ್ಲ. ಇವು ಈ ತಂತಿ ಬರ ಇಲ್ಲಿ ಕೆಳಗಡೆಯಿಂದ ತಂತಿ ಮೇಲೆ ಬರೋ ತನಕ ಈ ಯಾವುದೇ ಚಿಗುರನ್ನ ಕೆಳಗಡೆ ಬಿಡಬಾರ್ದು. ಈ ಥರ ಇಲ್ಲಿ ನೋಡಿ, ಒಂದು ಸ್ಟೆಮ್ ಹೇಗೆ ಬಂದಿದೆ ಈ ಥರ. ಇವನ್ನ ಇಲ್ಲಿ ಕಟ್ ಮಾಡಬೇಕು. ಈ ತಂತಿ ಮೇಲೆ ಬಂದರೆ ಎಷ್ಟರ ಬಂದರೆ ಬಿಡ್ಬೋದು ಹಂಗೆ. ಇಲ್ಲಿ ಚಿಗುರು ಬಂದಿದೆ ಈ ಥರ. ಇಲ್ಲಿ ನೋಡ್ರಿ ಎಷ್ಟು ಕಾಣ್ತಾ ಇದೆ ಈ ಥರ. 1 ವರ್ಷ 8 ತಿಂಗಳ ಗಿಡ ಇದೆ. ಇನ್ನು ನೆಕ್ಸ್ಟ್ ಜೂನ್ಗೆ ಫ್ಲವರಿಂಗ್ ಆಗುತ್ತಾ ನೋಡ್ಬೋದು. ಸ್ಟೆಮ್ ಯಾವ ಥರ ಇದೆ ಅಂತೇಳಿ, ದಪ್ಪ ಈ ಥರ ಇದ್ನಂದ್ರೆ ಕಾಯಿ ಸ್ವಲ್ಪ ಸೈಜ್ ದೊಡ್ಡ ಬರ್ತಾವೆ. ನೋಡ್ತಾ ಇರ್ಬೋದು ನೀವೆಲ್ಲ ಇಲ್ಲಿ ಹೇಗೆ ಬಂದಿದೆ ಅಂತೇಳಿ. ಇದಕ್ಕೆ ಒಂದು ತಿಂಗಳದ ಹಿಂದೆ ಸುಣ್ಣ ಹೊಡೆದಿದ್ದೀವಿ. ಸುಣ್ಣ ಮತ್ತು ಕೊಯ್ಲಿನ್ ಅಂತೇಳಿ ಬರುತ್ತೆ ಒಂದು ಪೌಡ್ರ. ಆ ಕೊಯ್ಲಿನ್ ಪೌಡ್ರು ಮತ್ತು ಸುಣ್ಣ ಎರಡೂ ಮಿಕ್ಸ್ ಮಾಡಿ ಒಂದು ಡ್ರಮ್ಮಿಗೆ ಹಾಕಿ ಈ ಥರ ಸ್ಪ್ರೈ ಮಾಡಿದ್ವಿ.